ಕಳೆದ ಹನ್ನೆರಡು ವರ್ಷಗಳ ಅವಧಿನ ಡಿ ಕೆ ಸುರೇಶ್ ಅವರ ಪಾರ್ಲಿಮೆಂಟ್ ಪಾರ್ಲಿಮೆಂಟರಿನಾಗಿ ಅವರ ಅವಧಿ ಏನಿತ್ತಲ್ಲ, ಆ ಅವಧಿನಲ್ಲಿ ಅವರು ನಡ್ಕೊಂಡಂಥ ರೀತಿ ಇವತ್ತು Kanakpura ಅವರ ಸ್ವಕ್ಷೇತ್ರ ಆದರೂ ಕೂಡ ಭಾಳಷ್ಟು ಜನ ಮುಖಂಡರು ಈ ಸಭೆಗೆ ಬಿ ಜೆ ಪಿ ಮತ್ತು ಜೆ ಡಿ ಎಸ್ನ ಮುಖಂಡರು ಬಂದಿದ್ದಾರೆ. ಈ ಚುನಾವಣೆ ಅವ್ರು ಅಂದ್ಕೊಂಡ ರೀತಿ ಅವರೆಲ್ಲ ಪಟ್ಟುಗಳೇನಿದೆ, ತೋಳ್ಬಲ, ಹಣಬಲ, ಈ ಮತದಾರರಿಗೆ ಆಮಿಷವನ್ನು ಒಡ್ತಕ್ಕಂಥದ್ದು, ಅದನ್ನು ಮೀರಿದಂಥ ಚುನಾವಣೆ ಇದು. ನಮ್ಮ ಅಭ್ಯರ್ಥಿ ಜನಾನುರಾಗಿ ಅಭ್ಯರ್ಥಿ ಆಗಿರೋದ್ರಿಂದ ಜನಸಾಮಾನ್ಯರು ಇವತ್ತು ಮನೆಯಿಂದ ಆಚೆ ಬಂದು ಡಾಕ್ಟರ್ ಮಂಜುನಾಥ್ ಅವರ ಪರವಾಗಿ ಬೀದಿಗಿಳಿದು ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ಸಾಂಪ್ರದಾಯಿಕವಾಗಿ ಚುನಾವಣೆ ಗಿಮಿಕ್ಗಳನ್ನ ಉಪಯೋಗಿಸ್ಕೊಂಡು ವಿರೋಧಿಗಳನ್ನು ಹಣದು ಅವರು ಏನು ಇಷ್ಟು ಇಷ್ಟು ದಿನ ಚುನಾವಣೆ ಮಾಡ್ತಾಯಿದ್ರು, ಯಾರ್ಯಾರ ವೀಕ್ನೆಸ್ಸನ್ನು ಅರ್ಥ ಮಾಡಿಕೊಂಡು ಅವರನ್ನು ಬೇರೆ ಬೇರೆ ರೀತಿ ತಮ್ಮ ಹಿಡಿತಕ್ಕೆ ತಗೊಂಡು ಚುನಾವಣೆಗಳನ್ನು ಮಾಡ್ತಾಯಿದ್ರು D K brothers ಇಲ್ಲಿ ತನಕ. ಉದಾಹರಣೆಗೆ ಯಾರು ವೀಕ್ ಇದ್ದಾನೆ, ಅವನ ಇಷ್ಟಾರ್ಥಗಳನ್ನೇನೇನು ಅವೆಲ್ಲ ಪೂರೈಸ್ಕೊಂಡು ಹಣದ ಆಮಿಷ ಒಡ್ಡಿ ಚುನಾವಣೆಗಳನ್ನು ಮಾಡ್ತಾಯಿದ್ರು. ಅದು ಅದಕ್ಕಿಂತ ಮೀರಿದಂಥ ಚುನಾವಣೆ ಇದು. ಜನಸಾಮಾನ್ಯರು ಸ್ವಯಂ ಪ್ರೇರಿತರಾಗಿ ಇವತ್ತು ಬೀದಿಗೆ ಬಂದು ಪಾರ್ಲಿಮೆಂಟ್ ಈ ಚುನಾವಣೆಯಲ್ಲಿ ಸಂಸದ ಡಿ ಕೆ ಸುರೇಶ್ ಅವ್ರನ್ನ ಬದಲಾಯಿಸಬೇಕು, ಮಂಜುನಾಥ್ ಅವ್ರನ್ನ ಗೆಲ್ಲಿಸ್ಕೋಬೇಕು ಅಂತೇಳಿ ಅವಿರತ ಹೋರಾಟವನ್ನು ಜನಸಾಮಾನ್ಯರು ಮಾಡ್ತಾ ಇರೋದ್ರಿಂದ ಬಹುಶಃ ಈ ಚುನಾವಣೆ ಭಾರತೀಯ ಜನತಾ ಪಾರ್ಟಿಯ ಪರವಾದಂಥ ಚುನಾವಣೆ ಆಗ್ತದೆ. ಆ ಮಂಜುನಾಥ್ ಅವರು ಗೆಲ್ತಾರೆ. ಈಗ ಯಾಕೆ ಅವರು ಆತ ಅರ್ಥದಲ್ಲಿ ಹೇಳಿದ್ದಾರೆ ಅಂದರೆ, ಡಿ ಕೆ ಬ್ರದರ್ಸ್ ರಾಜಕೀಯ ಚರಿತ್ರೆನೇ ಹಾಗೇ ಇದೆ. ಅವರು ರಕ್ತ ಚರಿತ್ರೆ ಕ ರಾಜ್ಯ ರಾಜಕಾರಣದಲ್ಲಿ ಅವರು ನಡೆದು ಬಂದಂಥ ದಾರಿನೇ ಅದೇ. ದಮನಕಾರಿಯಾದಂಥ ನೀತಿ, ಅವರ ದಬ್ಬಾಳಿಕೆ, ಅವ್ರ ದೈ ಅವ್ರ ದೌರ್ಜನ್ಯ, ಮತ್ತು ಜನಸಾಮಾನ್ಯರನ್ನ ಪ್ರೀತಿಯಿಂದ ಗೆಲ್ಲೋದಕ್ಕಿಂತ ಕಾನೂನುಗಳಿಂದ ಅವ್ರನ್ನ ಪೊಲೀಸವರಿಂದ ದೌರ್ಜನ್ಯ ಎಸಗಿ ಅವ್ರನ್ನ ಕಂಟ್ರೋಲ್ ಮಾಡ್ಕೋತಾ ಇದ್ರು. ಹಾಗಾಗಿ ಮುನಿರತ್ನ ಅವರು ಆ ಅರ್ಥದಲ್ಲಿ ಅವ್ರನ್ನ ರಾಮ ರಾವ ರಾವಣರಿಗೆ ಹೋಲಿಸಿರ್ಬೇಕು. ಅದು ನಿಜನೂ ಕೂಡ ನಿಮಗೆಲ್ಲ ಗೊತ್ತೇ ಇದೆ. ನಾವೆಲ್ಲ ಇಷ್ಟು ವರ್ಷ ಅವ್ರ ವಿರುದ್ಧ ಹೋರಾಟ ಮಾಡ್ಕೊಂಡು ಬಂದಿದ್ದೀವಿ ಅಂತ ಅಂದರೆ ಬಹುಶಃ ಇದು ಮುಂದಿನ ದಿನಗಳಲ್ಲಿ ನಮಗೆ ಅನುಕೂಲ ಆಗ್ತದೆ. ಬರ್ತಕ್ಕಂಥ ಚುನಾವಣೆಯಲ್ಲಿ ನಮ್ಮ ಅಭ್ಯರ್ಥಿ ಗೆಲ್ತಾರೆ. ನೋಡ್ರಿ, ಇದು ರಾಮ ರಾವಣ, ಧರ್ಮ ಅಧರ್ಮ, ಏನು ಕೆಟ್ಟದ್ದು ಒಳ್ಳೆಯದು ಅಂತ ಏನು ಹೇಳ್ತೀವಿ, ಇವತ್ತು ಜನ ಒಂದು ತೀರ್ಮಾನಕ್ಕೆ ಬಂದಿದ್ದಾರೆ. D K Shivakumar, D K Suresh ಅವರು ರಾಜಕಾರಣಕ್ಕೆ ಬಂದ ಮೇಲೆ ಅವರು ಸ್ವಾರ್ಥ ಸ್ವತಂತ್ರವಾಗಿ ಎಷ್ಟು ಪ್ರಬಲರಾಗಿದ್ದಾರೆ, ಎಷ್ಟು ಸೊ ಸರ್ಕಾರದ ಮುಖಾಂತರ ಅವರು ಇವತ್ತು ಅವರ ಆಸ್ತಿಯನ್ನು ಎಷ್ಟು ವೃದ್ಧಿ ಮಾಡ್ಕೊಂಡಿದ್ದಾರೆ, ಅವ್ರ ತೋಳ್ಬಲ ಎಷ್ಟಿದೆ, ಅವರು ಅವರ ಉದ್ದೇಶ ಮೂಲ ಉದ್ದೇಶ ಸಮಾಜ ಸೇವೆಗಿಂತ ಮಿಗಿಲಾಗಿ ಅವರು ಬಲಾಢ್ಯರಾಗಬೇಕು. ಅದರ ಮುಖಾಂತರ ಅವರು ರಾಜ್ಯ ರಾಜಕಾರಣವನ್ನು ಕಂಟ್ರೋಲ್ ಮಾಡಬೇಕು ಅಂತೇಳಿ. ಅವರು ಇವತ್ತು ಅಷ್ಟೇ ಮಾಡ್ತಾಯಿಲ್ಲ, ಮುಖ್ಯಮಂತ್ರಿನೂ ಕೂಡ ಕಂಟ್ರೋಲ್ ಮಾಡ್ತಾ ಇದ್ದಾರೆ. ಹಾಗಾಗಿ ಅದಕ್ಕೆಲ್ಲ ಇವತ್ತು ಜನ ಸಿಡ್ದಿದ್ದಾರೆ. ನೀವೇ ಅರ್ಥ ಮಾಡ್ಕೋಬೇಕು ರಾಮ ಯಾರು ರಾವಣ ಯಾರು ಅಂತೇಳಿ. ನಮ್ಮದು ರಾಮನ ಪಕ್ಷ, ನಾವು ರಾಮನ ಪರ ಇರ್ತೀವಿ. ಈ ಚುನಾವಣೆಯಲ್ಲಿ ನಾವು ಗೆಲ್ತೀವಿ.
ಎಂಟು ಕ್ಷೇತ್ರಗಳದ
ಈಗ ಹಳೆಯ ನಾಲ್ಕಾರು ಚುನಾವಣೆಗಳು ಲೆಕ್ಕ ತಗೊಂಡ್ರೆ ಇವತ್ತು ಮೂರುವರೆ ಲಕ್ಷ ಹೊಸ ಮತದಾರರು ಸೇರ್ಪಡೆ ಆಗಿದ್ದಾರೆ. ಹೊಸ ಮತದಾರರು ಯುವಕರು ಯುವತಿಯರಿದ್ದಾರೆ, ಅವರೆಲ್ಲ ಭಾರತೀಯ ಜನತಾ ಪಾರ್ಟಿಯ ಪರವಾಗಿ ಇದ್ದಾರೆ. ಒಟ್ಟಾರೆ ಕ್ಷೇತ್ರವರು ಲೆಕ್ಕ ಹಾಕ್ಕೊಂಡಾಗ ಅವ್ರಿಗೆ Kanakpura ದಲ್ಲೂ ನೋಡಿದಾಗ Kanakpura ದಲ್ಲೂ ನಾವು ಸರಿಸಮಾನವಾದಂಥ ಫೈಟನ್ನು ಕೊಡ್ತೀವಿ. ಈ ಚುನಾವಣೆಯಲ್ಲಿ ನಾವು ಗೆಲ್ತೀವಿ.
ಸರ್, Congress
ಮಂಜುನಾಥ್ ಅವರ ಪ್ರತಿಭೆ, ಮಂಜುನಾಥ್ ಅವರು ಇರ್ತಕ್ಕಂಥ ಅವರ ವೈದ್ಯಕೀಯ ಕ್ಷೇತ್ರದ ಅನುಭವದ ಆಧಾರದ ಮೇಲೆ ಅವರು ಬರೀ ಸಂಸದರಾಗಬಾರ್ದು, ಅವರು ಕೇಂದ್ರದಲ್ಲಿ ಮಂತ್ರಿ ಆಗಬೇಕು ಅಂತೇಳಿ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದ ಮತದಾರರ ಆಶಯ. ಆ ದೃಷ್ಟಿಯಿಂದ ನಮಗೂ ಒಂದು ಆಶಾಭಾವನೆ ಇದೆ. ಯಾಕಂದರೆ ಪ್ರಧಾನಮಂತ್ರಿಗಳು ಶಿವಮೊಗ್ಗದಲ್ಲಿ ಕರ್ಸ್ಕೊಂಡು ಅವ್ರ ಬಗ್ಗೆ ನಾಲ್ಕು ಒಳ್ಳೆ ಮಾತಾಡ್ತಾರೆ. ಮಂಜುನಾಥ್ ಅವರು ಅತಿ ಹೆಚ್ಚು ಮತಗಳಿಂದ ಗೆಲ್ಲಿಸಿ ಅಂತಾರೆ. ಮಂಜುನಾಥ್ ಅವ್ರು ಪರಿಚಯ ಮಾಡೋಕೆ ಹೋದಾಗ ಮಂಜುನಾಥ್ ಅವ್ರ ನಿಮ್ಮ ಬಗ್ಗೆ ನಮಗೆಲ್ಲ ಗೊತ್ತಿದೆ ಅಂತ ಹೇಳ್ತಾರೆ. ಅಂದರೆ ಈಗಾಗಲೇ ನಮ್ಮ ಕೇಂದ್ರದ ಸಚಿವರು ಅಮಿತ್ ಶಾಜಿಯವರು ಮತ್ತು ಪ್ರಧಾನಮಂತ್ರಿಗಳು ಮಂಜುನಾಥ್ ಅವ್ರ ಬಗ್ಗೆ ಅಪಾರವಾದಂಥ ಗೌರವವನ್ನು ಇಟ್ಕೊಂಡಿದ್ದಾರೆ. ಅವ್ರು ಕೇಂದ್ರದಲ್ಲಿ ಮಂತ್ರಿ ಆಗ್ತಾರೆ.
ಸರ್, ಮಂಡ್ಯ ಕ್ಷೇತ್ರದಲ್ಲಿ
ಆ ಥರ ಏನಿಲ್ಲ, ಜನಾಭಿಪ್ರಾಯ ನಮಗೆ ಅವರಂಥ ಒಬ್ಬ ಪ್ರತಿಭಾನ್ವಿತರು ಆರೋಗ್ಯ ಕ್ಷೇತ್ರಕ್ಕೆ ಬೇಕು, ಹಂಗಾಗಿ ಕೇಂದ್ರದಲ್ಲಿ ಮಂತ್ರಿ ಆಗ್ತಾರೆ ಅನ್ನೋ ಒಂದು ಭಾವನೆ ನಮ್ಮದು.
ಸರ್ ಮಂಡ್ಯದಲ್ಲಿ ಮಂಡ್ಯದಲ್ಲಿ ಇವತ್ತು ಅಭ್ಯರ್ಥಿ ಫೈನಲ್ ಆಗ್ತಾ ಇದೆ. ಕುಮಾರಸ್ವಾಮಿ ಅವರು ಅಧಿಕೃತವಾಗಿ ಪ್ರಕಟ ಮಾಡ್ತಾ ಇದ್ದಾರೆ.
ನಿಮ್ ಚನ್ನಪಟ್ಟಣದಲ್ಲೂ ಕೂಡ
ಸುಮಲತಾ ಅವ್ರು ಆಗ್ತಾರ, ಕುಮಾರಸ್ವಾಮಿ ಅವ್ರು ಆಗ್ತಾರೆ?
ನನಗೆ ಅದು ಗೊತ್ತಿಲ್ಲ. ನಮ್ಮ ಪಕ್ಷದ ನಿರ್ಣಯ ಈಗ ಅದು ಜೆ ಡಿ ಎಸ್ಗೆ ಒಲ್ದು ಬಂದಿದೆ ಅಂತ ಕ್ಷೇತ್ರ ಅಂತ ಗೊತ್ತಾಗಿದೆ. ನೋಡಬೇಕು, ಕುಮಾರಸ್ವಾಮಿ ಅವರು ತೀರ್ಮಾನದ ಮೇಲೆ ಎಲ್ಲ ಅವಲಂಬನೆ ಆಗ್ತದೆ.
ಸರ್, ಇನ್ನೊಂದು ವಿಚಾರ, ಮಂಡ್ಯಕ್ಕೆ ಏನಾದ್ರು ಕುಮಾರಸ್ವಾಮಿ ಅವರು ಸ್ಪರ್ಧೆ ಮಾಡಿದ್ರೆ ಚನ್ನಪಟ್ಟಣದಲ್ಲಿ ಬೈ ಎಲೆಕ್ಷನ್ ಆಗುತ್ತೆ. ಈ ಬೈ ಎಲೆಕ್ಷನ್ ಅಲ್ಲಿ ಯಾವ ರೀತಿಯಾಗಿ ಚುನಾವಣೆ ಆಗ್ತದೆ ಅಂತ?
ಮೈತ್ರಿ ಕ್ಯಾಂಡಿಡೇಟ್ ಆಗ್ತಾರಾ ಇಲ್ಲ ಪಕ್ಷ ಆಗ್ತಾರಾ?
ಒಂದು ನಿಮಿಷ, ಭಾಳ ಮುಂದಾಲೋಚನೆಯಿಂದ ಭಾಳ ದೂರ ದೃಷ್ಟಿಯಿಂದ ತಾವು ಪ್ರಶ್ನೆ ಕೇಳ್ತಾ ಇದ್ದೀರಿ. ಮೊದಲು ಪಾರ್ಲಿಮೆಂಟ್ ಚುನಾವಣೆ ಆಗಲಿ, ಮಂಜುನಾಥ್ ಅವ್ರು ಗೆಲ್ಲಿ, ಕುಮಾರಸ್ವಾಮಿ ಅವರು ಏನಾದ್ರು ಮಂಡ್ಯಕ್ಕೆ ಹೋದರೆ ಚನ್ನಪಟ್ಟಣದಲ್ಲಿ ಕುಮಾರಸ್ವಾಮಿ ಅವರು ಯಾರನ್ನು ಅಭ್ಯರ್ಥಿ ಮಾಡ್ತಾರೆ ಆ ಅಭ್ಯರ್ಥಿ ಪರ ನಾವೆಲ್ಲ ಕೆಲಸ ಮಾಡ್ತೀವಿ.
ಹಾಗಾದ್ರೆ ಇದೇ ಮೈತ್ರಿ ಚನ್ನಪಟ್ಟಣದಲ್ಲಿ ಮುಂದೆ ಬೈ ಎಲೆಕ್ಷನ್ ಅಲ್ಲಿ.
ಖಂಡಿತ ಖಂಡಿತ ಮುಂದುವರಿಯುತ್ತೆ, ಯಾವುದೇ ಅನುಮಾನ ಬೇಡ, ಯಾವುದೇ ಅನುಮಾನ ಬೇಡ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.